ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮುಡಾದಿಂದ ಐವತ್ತು ಐವತ್ತು ಅನುಪಾತದಡಿ ಪಡೆದುಕೊಂಡ ಸೈಟನ್ನು ವಾಪಸ್ ನೀಡಬೇಕು, ಆನಂತರ ನ್ಯಾಯಯುತವಾದ ತನಿಖೆಗೆ ಆದೇಶ ನೀಡಬೇಕೆಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ತಿಳಿಸಿದರು. ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಎರಡು ಸಾವಿರದ ಹದಿನೇಳರ ದಸರಾ ಉದ್ಘಾಟನೆಯ ಸಂದರ್ಭದಲ್ಲಿ ಮಾತು ಒರಟು ಮೃದು ಹೃದಯಿ ಎಂದು ಹೇಳಿದ್ದೆ. ಸಿದ್ದರಾಮಯ್ಯ ಅವರನ್ನು ನಾನು ಸೈದ್ಧಾಂತಿಕವಾಗಿ ವಿರೋಧಿಸುತ್ತೇನೆ, ಆದರೆ ಅವರ ಮೇಲೆ ಪ್ರೀತಿ, ಕಾಳಜಿ, ಗೌರವವಿದೆ. ನಾನು ದೆಹಲಿಯಲ್ಲಿರುವ ಮನೆ ಖಾಲಿ ಮಾಡಬೇಕಿತ್ತು, ಅಲ್ಲಿ ಕೆಲವು ಪ್ರಕ್ರಿಯೆಗಳನ್ನು ಮುಗಿಸಿ ಬರಬೇಕಿತ್ತು. ಹಾಗಾಗಿ ಪಕ್ಷದ ಕೆಲವು ಕಾರ್ಯಕ್ರಮಗಳಿಂದ ದೂರ ಉಳಿದಿದ್ದೆ. ಯಾರು ಏನೇ ಎಂದುಕೊಂಡರೂ I don't care. ನನ್ನನ್ನು ಮೈಸೂರು ಕೊಡಗು ಜನ ಹತ್ತು ವರ್ಷಗಳ ಕಾಲ ಸಂಸದನಾಗಿ ಮಾಡಿದ್ರು. ಅವರ ಪರವಾಗಿ ನಾನು ಸದಾ ಇರುತ್ತೇನೆ. ಬೇರೆ ವಿಚಾರಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ. ಯಾರು ಏನಾದರೂ ಮಾಡಿಕೊಳ್ಳಲಿ, ನಾನು ಏನು ಮಾಡಬೇಕು ಅದನ್ನು ಮಾಡುತ್ತೇನೆ ಎಂದರು.
ಜೋರಾಗಿ ಅದ್ರ ಬಗ್ಗೆ ಕ್ಯಾಂಪೇನ್ ನಡೀತಾ ಇದ್ರು ಕೂಡ, ದಾಖಲೆ ಸಮೇತ ಅದನ್ನ ನಿಮಗೆ ಎಕ್ಸ್ಪೋಸ್ ಮಾಡಿದ್ರು ಕೂಡ ನೀವು ಅದಕ್ಕೆ ಜಗತ್ತೇ ಇಲ್ಲ ಅಂತಂದ್ರೆ, ನೀವು ಜನಾಭಿಪ್ರಾಯ ಪತ್ರಿಕೆ ಪತ್ರಿಕೆ ಇರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮಗಳಿರ್ಬೋದು, ಅದ್ರ ಮುಖಾಂತರ ವ್ಯಕ್ತವಾಗುವಂಥದ್ದು ಜನಾಭಿಪ್ರಾಯನೇ. ಇವತ್ತು ಮಾಧ್ಯಮಗಳಿಗೆ ಇಷ್ಟೆಲ್ಲ ದಾಖಲೆ ಬರ್ತಾ ಇದೆ ಅಂತಂದ್ರೆ ಇಲ್ಲಿ ಇಷ್ಟು ಅಕ್ರಮ ನಡೆದಿರೋದ್ರಿಂದಲೇ ದಾಖಲೆ ಬರ್ತಾ ಇದೆ. ಯಾರೋ ಲ್ಯಾಂಡ್ ಲೂಸರಿಗೆ ಸೇರಿದಂತಹ ಜಾಗಗಳು ಅದು ಅದನ್ನು ಯಾರೋ ಬೇರೆ ರೀತಿಯಲ್ಲಿ ಹೊಡ್ಕೊಂಡಿದ್ದಾರೆ. ಇನ್ ಇಷ್ಟಾಗಿಯೂ ಕೂಡ ನೀವು ಅದಕ್ಕೆ ಜಗುತ್ತಾ ಇಲ್ಲ, ಅದಕ್ಕೆ ನೀವು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಏನು ಸರ್ ಅರ್ಥ? ನಿಮ್ಮ ಇಷ್ಟು ನಿಮ್ಮ ವ್ಯಕ್ತಿತ್ವ, ನಿಮ್ಮ ವರ್ಚಸ್ಸಿಗಿಂತ ಈ ಸೈಟ್ ದೊಡ್ಡದಾಯ್ತಾ ಸರ್? ದಯವಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ ಸರ್.
Sir, after M P election Pratap Simha ಅವರು ಸಿದ್ದರಾಮಯ್ಯ very soft corner.
ನಾನು ನಾನು ನಿಮಗೆ ಇಲ್ಲೇ ಹೇಳ್ತಾ ಇದ್ದೀನಲ್ಲ, ಸಾಫ್ಟ್ ಕಾರ್ನರ್ ಯಾವತ್ತಿಲ್ಲ. ಸಿದ್ದರಾಮಯ್ಯನವ್ರನ್ನ ಅವರು ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ನಿಮಗೆ ನಂಬಿಕೆ ನಿಮಗಿದ್ರೆ ಎರಡು ಸಾವಿರದ ಹದಿ ಹದಿನೇಳರಲ್ಲಿ ದಸರಾ ಉದ್ಘಾಟನೆ ಮಾಡಬೇಕಾದ್ರೆ ನಾನು ಹೇಳಿದ್ದೆ, ಮಾ ಮಾತು ಒರಟು ಆದರೆ ಮೃದು ಹೃದಯ ಅಂತ ಅವತ್ತು ನಾನು ಹೇಳಿದ್ದೆ. ನಾನು ಸಿದ್ದರಾಮಯ್ಯನವ್ರನ್ನ ನಾನು ವಿರೋಧಿಸೋದು ಸೈದ್ಧಾಂತಿಕವಾಗಿ ಅಂತ ನಾನು ಹೇಳಿದ್ದೀನಿ. ಇವತ್ತೂ ಕೂಡ ನಾಳೆ ಮೈಸೂರು ದಸರಾ ಬರುತ್ತೆ, ಕಡಾಖಂಡಿತವಾಗಿ ವಿರೋಧಿಸ್ತೇನೆ. ಟಿಪ್ಪು ಜಯಂತಿ ಮಾಡಕ್ ಬರಲಿ.